ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಾಲೋಮ್ ಎವರ್ಲಾಸ್ಟಿಂಗ್ ಲೈಫ್ ಚರ್ಚ್ ವತಿಯಿಂದ ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಮತ್ತು ಮಾರ್ಟಿನ್ ಲೂಥರ್ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶಾಲೋಮ್ ಎವರ್ಲಾಸ್ಟಿಂಗ್ ಲೈಫ್ ಚರ್ಚ್ kalburgiಯ ಅಧ್ಯಕ್ಷರಾದ ಬಿಷಪ್ ಗೋಪಾಲ್ ಹೇಳಿದರು. kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಡಿಸೆಂಬರ್ ಇಪ್ಪತ್ತೊಂದರಂದು kalburgi ನಗರದ ಹಿಂದಿ ಪ್ರಚಾರ ಸಭಾದಲ್ಲಿ ಸಂಜೆ ಆರು ಗಂಟೆಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಂದೇಶಕರಾಗಿ ಅಪೋಸ್ಟಲ್ ಜೆಸನ್ ಜೇಮ್ಸ್ ಅವರು ದೇವರ ವಾಕ್ಯವನ್ನು ಹಂಚಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಸಂಸದರಾದ ಡಾಕ್ಟರ್ ರಾಧಾಕೃಷ್ಣ ದೊಡ್ಡಮನಿ ಅವರು ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಇನ್ನು ಇದೇ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಮಾರ್ಟಿನ್ ಲೂಥರ್ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಈ ಕಾರ್ಯಕ್ರಮಕ್ಕೆ kalburgi ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಂ ಪ್ರಭು ಪಾಟೀಲ್, ಶಾಸಕ ಬಸವರಾಜ ಮತ್ತಿಮೂಡ್, ಶಶಿಲ್ ಜಿ ನಮೋಶಿ ಸೇರಿದಂತೆ ರಾಜಕೀಯ ಗಣ್ಯರು ಆಗಮಿಸಲಿದ್ದಾರೆ ಎಂದರು.
ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ಆರು ಗಂಟೆಗೆ ಇಂದ ಅನ್ನ ಹತ್ತು ಗಂಟೆವರೆಗೆ ಕ್ರಿಸ್ಮಸ್ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಗರದ ಹಿಂದಿ ಪ್ರಚಾರ ಸಭಾದಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕಾಗಿ ನಮ್ಮ ಸಭೆಯ ಮೂಲಕವಾಗಿ ತೀರ್ಮಾನಿಸಲಾಗಿದೆ. ಅದಕ್ಕೆ ಸಂದೇಶಕರಾಗಿ ಅಪೊಸ್ತಲರಾದಂಥ ಜನರಸ್ ಜೇಮ್ಸ್ ಬಂದು ದೇವರ ವಾಕ್ಯ ಹಂಚಿಕೊಳ್ತಾರೆ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಲೋಕಸಭೆಯ ಸದಸ್ಯರಾದಂಥ ರಾಧಾಕೃಷ್ಣ ದೊಡ್ಡಮನಿ ಸರ್ ಅವರು ಉದ್ಘಾಟಕರಾಗಿ ಆಗಮಿಸ್ತಾರೆ. ಹಾಗೂ ನಮ್ಮ ನಗರದ ದಕ್ಷಿಣ ಮತಕ್ಷೇತ್ರದ ವಿಧಾನಸಭೆಯ ಸದಸ್ಯರಾದಂಥ ಅಲ್ಲಂಪ್ರಭು ಪಾಟೀಲ್ ಸರ್ ಅವರು ಹಾಗೂ ಮ ಗ್ರಾಮೀಣ ಮತಕ್ಷೇತ್ರದ ವಿಧಾನಸಭೆಯ ಸದಸ್ಯರಾದಂಥ ಬಸವರಾಜ ಮತ್ತಿಮೂಡ್ ಸರ್ ಅವರು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ವಿಶ್ ಶಶಿಲ್ ಜಿ ನಮೋಶಿ ಅವರು ಹಾಗೂ ರಾಜಕೀಯ ಗಣ್ಯರು ಹಾಗೂ ಇತರ ನಾಯಕರುಗಳು ಮತ್ತು ವಿಶೇಷವಾಗಿ ನಮ್ಮ ನಗರದ ಮಹಾಪೌರರಾದಂಥ ಯಲ್ಲಪ್ಪ ನಾಯ್ಕೋಡಿ ಸರ್ ಅವರು ಸಹ ಆಗಮಿಸಲಿದ್ದಾರೆ. ಅದಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಬಯಸ್ತೇನೆ. ಯಾಕಂದರೆ ಮಾಧ್ಯಮ ಮಿತ್ರರಲ್ಲಿ ವಿನಂತಿಸಿಕೊಳ್ಳೋದೆಂದರೆ, ನಾವು ಈ ಲೋಕದಲ್ಲಿ ಕ್ರಿಸ್ಮಸ್ ಅನ್ನುವಾಗ ಬಹಳ ವಿಷಯಗಳು ಗಂಭೀರವಾಗಿ ಚರ್ಚೆ ಆಗುತ್ತವೆ. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜನಿಸಿದ್ದನ್ನು ಅದನ್ನು ಜನರಿಗೆ ತಿಳಿಸೋದಕ್ಕಾಗಿ ಮತ್ತು ಅದರಲ್ಲಿ ನಾವೆಲ್ಲರೂ ಸಂಭ್ರಮ ಸಡಗರದಿಂದ ನಾವು ಆತನ ಪ್ರೀತಿ, ಆತನ ಕರುಣೆ, ಆತನ ಮಾಡಿದಂಥ ಪ್ರತಿಯೊಂದು ಕಾರ್ಯಗಳನ್ನು ನಾವು ಅದನ್ನು ಕೊಂಡಾಡುವವರಾಗಿದ್ದೇವೆ. ಮತ್ತು ನಾವು ಕ್ರಿಸ್ಮಸ್ ನಾಟ್ಯಗಳ ಮೂಲಕ, ಡ್ಯಾನ್ಸ್ಗಳ ಮೂಲಕ, ಸ್ಕಿಟ್ಗಳ ಮೂಲಕ ನಾವು ಆ ಒಂದು ಕ್ರಿಸ್ಮಸ್ ಸಂಭ್ರಮದಲ್ಲಿ ನಾವು ತೊಡಗುತ್ತೇವೆ. ಹಾಗೂ ಆ ಕ್ರಿಸ್ಮಸ್ ನಿಮಿತ್ತವಾಗಿ ನಾವು ಕ್ರಿಸ್ಮಸ್ ಕೇಕನ್ನು ಕೂಡ ಕಟ್ ಮಾಡ್ತೇವೆ. ವಿಶೇಷವಾಗಿ ರಾಯಚೂರಿಂದ ಬರುವಂಥ ಪಾಸ್ಟರ್ ಜನರಲ್ ಜೇಮ್ಸ್ ಅವರು ಬರುವಂಥ ಜನರಿಗೆ ಉಚಿತವಾಗಿ ಪ್ರಾರ್ಥನೆ ಮಾಡ್ತಾರೆ. ಮತ್ತು ವಿಶೇಷವಾಗಿ ಹಾಂ ಪ್ರಾರ್ಥನೆ ಮಾಡ್ತಾರೆ ಹಾಗೂ ಆ, ಹಾಡುಗಳು ಕೂಡ ಇರುತ್ತವೆ. ಮತ್ತು ವಿಶೇಷವಾಗಿ ನಾವು ಕ್ರಿಸ್ಮಸ್ ಅನ್ನುವಾಗ ಬರೀ ನಾವೇನಪ್ಪ ಎಲ್ಲರೂ ಜನ ಜನ ಮಾಡುವ ಹಾಗೆ ಮಾಡೋದಲ್ಲ ಅಂತ ತಿಳ್ಕೊಂಡು ನಾವು ಕ್ರಿಸ್ಮಸ್ ನಿಮಿತ್ತವಾಗಿ ಈ ಸಮಾಜದಲ್ಲಿ ಉತ್ತಮ ಸಮಾಜ ಸೇವೆಯಲ್ಲಿ ಸಾಧನೆಗೈದಂಥ ಆ, ವ್ಯಕ್ತಿ ಆ, ಸಾಧಕರಿಗೆ ವಿಶೇಷವಾಗಿ ಈ ಒಂದು ನಮ್ಮ ಸಭೆ ಕೂಡ ಪ್ರೊಟೆಸ್ಟೆಂಟ್ ಚರ್ಚ್ ಆಗಿದೆ. ಅದರಲ್ಲಿ ಪೆಂಟಿಕೋಸ್ಟಲ್ ಚರ್ಚ್ನಲ್ಲಿ ನಾವು ಬರ್ತೇವೆ. ಅದಕ್ಕೆ ಮಾರ್ಟಿನ್ ಲೂಥರ್, ಪ್ರೊಟೆಸ್ಟೆಂಟ್ ಚರ್ಚ್ನ ಫೌಂಡರ್ ಆದಂಥ ಮಾರ್ಟಿನ್ ಲೂಥರ್ ಹೆಸರಲ್ಲಿ ನಾವು ಆ, ಸಮಾಜದಲ್ಲಿ ಸಾಧನೆಗೈದಂಥ ಸಾಧಕರಿಗೆ ಮಾರ್ಟಿನ್ ಲೂಥರ್ ಪ್ರಶಸ್ತಿ ಕೊಟ್ಟು ಅವರನ್ನು ಸನ್ಮಾನಿಸಿ ಗೌರವಿಸಲಾಗುತ್ತದೆ. ಮೊದಲನೇದಾಗಿ ನೋಡೋದಾದರೆ ಆ, ಅವರ ಹೆಸರುಗಳು ಬಾಬುರಾವ್ ಕಾಂಬ್ಳೆ, ಎ ಡಬಲ್ ಇ ಕಾಡ. ಇವರು ಆ ಒಂದು ಕ ಗ- ಒಂದು ಕಾಡದಲ್ಲಿ ಅವರು ಉತ್ತಮವಾದ ಸೇವೆಗೈದಿದ್ದಾರೆ. ಅದಕ್ಕೋಸ್ಕರ ಅವರನ್ನು ಗುರುತಿಸಿ ಅವರಿಗೆ ನಾವು ಸನ್ಮಾನ ಮಾಡ್ತೇವೆ. ಹಾಗೂ ಅರುಣ್ ಕುಮಾರ್, ಆರಕ್ಷಕರು, ನ- ಅಶೋಕ್ ನಗರ್ ಪೊಲೀಸ್ ಠಾಣೆ, ಕಲಬುರಗಿ. ಹಾಗೂ ಭೀಮಾಶಂಕರ್ ಅವರು ಮಾಧ್ಯಮ ಕ್ಷೇತ್ರದಲ್ಲಿ ಅವರು ಸೇವೆಗೈದಿದ್ದಾರೆ. ಅವರಿಗೂ ಕೂಡ ಸಂಯುಕ್ತ ಕರ್ನಾಟಕ, ಕಲಬುರಗಿ. ಹಾಗೆ ರಾಘವೇಂದ್ರ ಪರ್ತಾಬಾದ್, ವಕೀಲ ವೃತ್ತಿಯಲ್ಲಿ ಅವರು ಸೇವೆಗೈದಿದ್ದಾರೆ. ಹಾಗೂ ದತ್ತು ಬಾಸಿಗೆ ಹೋರಾಟಗಾರರು ಅವರು ಕೂಡ. ಹಾಗೆ ಅಮರೇಶ್ ಎಂ ಕಾಂಬ್ಳೆ, ಉಪನ್ಯಾಸಕರು, ಕಮಲಾಪುರ್, ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಸೇವೆಗೈದಿದ್ದಾರೆ. ಸುಭದ್ರಮ್ಮ ಎಂ ರಾಜೋಳಿ, ಹಿರಿಯ ಪ್ರಾಂಶುಪಾಲರು, ಅಧಿಕಾರಿಗಳು ಹಾಗೂ ಸುಶ್ರುತ ಮಹಾವಿದ್ಯಾಲಯ ಉಪನ್ಯಾಸಕರು, ಇವರು ಕೂಡ ಒಳ್ಳೆಯ ಸೇವೆಗೈದಿದ್ದಾರೆ, ಅವರಿಗೆ ಕೊಡುತ್ತೇವೆ. ಹಾಗೆ ಆನಂದ್ ಕುಮಾರ್ ಮೈನಳ್ಕರ್, ಆರೋಗ್ಯ ಕ್ಷೇತ್ರದಲ್ಲಿ. ಸಂಗೀತ N M, on spot T V ಮಾಧ್ಯಮ ಆ್ಯಂಕರ್ ಆಗಿದ್ದಾರೆ. ಹಾಗೂ ಡಾಕ್ಟರ್ ಫಾರೂಕ್ ಮನೂರ್, ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ಸೇವೆಗೈದಿದ್ದಾರೆ. ಇವರನ್ನು ಗುರುತಿಸಿ ಇವರಿಗೆ ಮಾರ್ಟಿನ್ ಲೂಥರ್ ಪ್ರಶಸ್ತಿ ಕೊಟ್ಟು ಅವರನ್ನು ಸನ್ಮಾನಿಸಲಾಗುವುದು.
Kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, haematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalburgi. Phone number nine five three eight seven eight six one zero eight.